ನಮಸ್ಕಾರ ವೀಕ್ಷಕರೇ, ಬನ್ನಿ ಇವತ್ತಿನ ದಿನ ಒಂದು ಸ್ಪೆಷಲ್ಲಾಗಿರ್ತಕ್ಕಂಥ ಒಂದು ಹುಣಸೆ ಹಣ್ಣಿನ ಬಗ್ಗೆ ನಾವು ಮಾತಾಡ್ತಾ ಹೋಗೋಣ. ಸೊ ಅದು ಯಾವುದಪ್ಪ ಅಂತಂದರೆ, ಸೊ ಅದರ ಒಂದು ಒಳಗಡೆ ಏನಾಗಿರುತ್ತೆ ಅಂತಂದರೆ ಕಲರ್ ಚೇಂಜಸ್ ಇರುತ್ತೆ. ಸೊ ಆ ರೀತಿಯಾಗಿರ್ತಕ್ಕಂಥ ಒಂದು ಹುಣಸೆ ಹಣ್ಣು ಸರ್ವೇ ಸಾಮಾನ್ಯವಾಗಿ ಅದನ್ನು ನೋಡಿರಲ್ಲ ಎಲ್ಲರೂ. ಇತ್ತೀಚಿನ ದಿನಗಳಲ್ಲಿ ಅಂತೂ ಅದು ಕಣ್ಮರೆಯಾಗಿದೆ. ಸೊ ಚಳ್ಳಕೆರೆ ಫಾರೆಸ್ಟ್ನಲ್ಲಿ ಒಂದೇ ಒಂದು ಮರ ಇದೆ ಅದು. ಸೊ ಅದನ್ನು ಇವತ್ತಿನ ದಿನ ನಾವು ನೋಡ್ತಾ ಹೋಗೋಣ ಬನ್ನಿ ವೀಕ್ಷಕರೇ. ನೋಡಿ ವೀಕ್ಷ ವೀಕ್ಷಕರೇ, ಸೊ ಇದೇ ಆ ಒಂದು ಹುಣಸೆ ಹಣ್ಣಿನ ಮರ. ಸೊ ಇದರ ವಿಶೇಷನ ನೋಡೋಣ. ಸರ್ವೇ ಸಾಮಾನ್ಯವಾಗಿ ಹುಣಸೆ ಹಣ್ಣನ್ನು ನೋಡಿದ್ರೇ ಬಾಯಿನಲ್ಲಿ ನೀರೂರುತ್ತೆ. ಬಟ್ ಆದರೆ ಈ ರೀತಿಯಾಗಿರ್ತಕ್ಕಂಥ ಹುಣಸೆ ಹಣ್ಣನ್ನು ನೀವೇನಾದರೂ ನೋಡಿದ್ರೆ ಸೊ ಅದು ಆ ನೀರೂರಿಕೆ ಏನಿದೆಯಲ್ಲ ಅದು ದುಪ್ಪಟ್ಟು ಆಗುತ್ತೆ. ಯಾಕೆ ಅಂತಂದರೆ ಅದರ ವೈಖರಿನೇ ಆ ರೀತಿಯಾಗಿದೆ. ಸೊ ನೋಡಿ, ಸೊ ಇಲ್ಲಿ ನೀವು ನೋಡ್ತಕ್ಕಂಥದ್ದು ಈ ಸ್ಪೆಷಲ್ ಆಗಿರ್ತಕ್ಕಂಥ ಒಂದು ಹುಣಸೆ ಹಣ್ಣು. ಒಂದು ನಿಮಿಷ ವೀಕ್ಷಕರೇ, ತೋರಿಸ್ತೀನಿ ನೋಡಿ. ಸುಮಾರು ಹುಣಸೆ ಹಣ್ಣನ್ನು ಕಾತಿದೆ. ಇದರ ಒಂದು ವೈಶಿಷ್ಟ್ಯತೆ ಏನು ಅಂತಂದರೆ, so this is the a special kind of ಹುಣಸೆ, ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಹುಣಸೆ. ಇದನ್ನು ನಾವು ಕೆಂಪು ಹುಣಸೆ ಅಂತ ಕರಿತೀವಿ. ನೋಡಿ, ಒಳಗಡೆ ಎಲ್ಲ ಫುಲ್ ಪಿಂಕ್ ಆಗಿರ್ತಕ್ಕಂಥ ಒಂದು ಕಲರ್ ಇದೆ. ಅದ್ಭುತವಾಗಿರ್ತಕ್ಕಂಥ ಒಂದು ಹುಣಸೆ ಹಣ್ಣಿನ ತಳಿ ಇದು. ಸೊ ಇದ್ರ ಬಗ್ಗೆ ಹೆಚ್ಚಿನದಾಗಿ ಮಾಹಿತಿ ಏನಾಗಿದೆ ಅಂತಂದರೆ, ಮೆಡಿಸ್ನಲ್ಲಿ ಇದು ಕೆಲವೊಂದು ಮೆಡಿಸನಿಗೆ ಬಳಸ್ತಾರೆ. ಮತ್ತು ಆಮೇಲೆ ಈ ವೆರೈಟಿಯನ್ನು ಇತ್ತೀಚಿನ ದಿನಗಳಲ್ಲಿ ಏನು ಯಾರೂ ಬೆಳೆಸ್ತಾ ಇಲ್ಲ. ಅಂದರೆ ಈ ವೆರೈಟಿನೇ ಕಮ್ಮಿ, ಒಂದು ನ್ಯೂ ವೆರೈಟಿ ಅಂತ ಇದು. ಸೊ ನಾವು ಚಿಕ್ಕವರಿದ್ದಾಗೆಲ್ಲ ಕೇಳ್ತಾ ಇದ್ವಿ, ನಾವು ಚಿಕ್ಕವರಿದ್ದಾಗ ಯಾವಾಗೋ ಒಂದು ಸರಿ ನೋಡಿದ್ವಿ. ಈಗ ನಮಗೆ ಆ ಹುಣಸೆ ಹಣ್ಣು ನಮ್ಮ ಚಳ್ಳಕೆರೆಯ ಫಾರೆಸ್ಟ್ನಲ್ಲೇ ಒಂದೇ ಒಂದು ಮರ ಇದೆ. ಸೊ ಹಾಗಾಗಿ ನೋಡಿ ವೀಕ್ಷಕರೇ, ಇಷ್ಟು ಸುಂದರವಾಗಿರ್ತಕ್ಕಂಥ ಒಂದು ಹುಣಸೆ ಹಣ್ಣಿನ ತಳಿ. So this is the one of the beautiful ಇದನ್ನು ನಾವು ಸೈಂಟಿಫಿಕಲಿ tamarindus indica ಅಂತ ಕರಿತೀವಿ. ಸೊ ಯಾವುದೇ ಒಂದು ವೈಜ್ಞಾನಿಕ ಹೆಸರಿನ ಹೆಸರು ಏನಿರುತ್ತಲ್ಲ, ಆ ಹೆಸರು ಏನಕ್ಕೋಸ್ಕರ ಮಾಡಿದ್ದಾರೆ ಅಂತಂದರೆ, so very easy to identify ಅಂತ. ನಾವು ಈಸಿಯಾಗಿ ಆ ಸಸ್ಯಗಳನ್ನು ಐಡೆಂಟಿಫಿಕೇಷನ್ ಮಾಡೋದಕ್ಕೋಸ್ಕರ ಸೊ ಈ ಸೈಂಟಿಫಿಕ್ ನೇಮ್ಸ್ ಎಲ್ಲ ಇರೋದು. ಸೊ ಇದ್ರ ವಿಶೇಷ ಏನು ಅಂತಂದರೆ, ಸೊ tamarindus indica ಅಂತ. ಸೊ ಇಂಡಿಕಾ ಅಂದರೆ ಏನಪ್ಪ ಅಂತಂದರೆ ಅದು ನಮ್ಮ ದೇಶವನ್ನು ರೆಪ್ರೆಸೆಂಟ್ ಮಾಡುತ್ತೆ. ಓಕೆನ್ರಾ? ನೋಡಿ, ಈ ರೀತಿಯಾಗಿರುತ್ತೆ. ಅಂದರೆ ಇಂಡಿಕಾ ಅಂತಂದರೆ ಇಂಡಿಯಾದ ಓರಿಯೆಂಟೆಡ್ಡು ಅಂತ. So native from the India ಅಂತ. ಸೊ ಆ ರೀತಿಯಾಗಿ ಸುಮಾರಷ್ಟು ಕಾಯಿಗಳನ್ನು ಕಾತಿದೆ ಇದು. ನೋಡಿ ವೀಕ್ಷಕರೇ, ಎಷ್ಟು ಬ್ಯೂಟಿಫುಲ್ಲಾಗಿ ಒಳಗಡೆ ಕಲರ್ ಇದೆ. ಒಂದು ನಿಮಿಷ ನೋಡಿ, ಈ ರೀತಿಯಾಗಿ ಅದ್ಭುತವಾದ ಒಂದು ಕಲರನ್ನು ಇದು ಹೊಂದಿರುತ್ತೆ. ಸೊ ಹಾಗಾಗಿ ಇದನ್ನು ಕೆಂಪು ಹುಣಸೆ ಅಂತೇಳಿ ಕರೀತಾರೆ.
ನಮ್ಮ ತಾತ ಅವರು ಹೇಳ್ತಾ ಇದ್ರು, ಸೊ ಇದನ್ನ ಕೆಂಪು ಹುಣಸೆಹಣ್ಣು ಅಂತಕ್ಕಂಥದ್ದು ತುಂಬ ಕಾಸ್ಟ್ಲಿ, ಮತ್ತು ಅದರದ್ದು ಮೆಡಿಸಿನಲ್ ವ್ಯಾಲ್ಯೂ ಇದೆ, ಮೆಡಿಸಿನಲ್ಗೆ ಬಳಸ್ತಾರೆ ಅಂತ. ಬಟ್ ಯಾವ ಮೆಡಿಸನ್ ಬಳಸ್ತಾರೆ ಅಂತಕ್ಕಂಥ ಮಾಹಿತಿ ಇಲ್ಲ. ಸೊ ಹಾಗಾಗಿ ಸೊ ಇದಿಷ್ಟೂ ಒಂದು ವಿಶೇಷ ರೀತಿ ಅಥವಾ ವಿಶೇಷ ತಳಿ ಇರ್ತಕ್ಕಂಥ ಒಂದು ಕೆಂಪು ಹುಣಸೆಹಣ್ಣಿನ ಒಂದು ಮಾಹಿತಿ. ಸೊ ತಮ್ಮೆಲ್ಲರಿಗೂ ಇದು ಇಷ್ಟವಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ವೀಕ್ಷಕರೇ. ಧನ್ಯವಾದಗಳು.